ಬೆಳಗ್ಗೆ ಎದ್ದ ತಕ್ಷಣ ಈ ಮಂತ್ರವನ್ನ ಜಪಿಸಿದರೆ ಸಾಕು, ನಿಮ್ಮ ಮನೋಕಾಮನೆ ನೆರವೇರುತ್ತೆ. ಅರ್ಧಕ್ಕೆ ನಿಂತು ಹೋದ ಕಾರ್ಯ ಪೂರ್ಣ ಆಗುತ್ತೆ, ಸಂಕಲ್ಪಿಸಿದ ಕಾರ್ಯ ನೆರವೇರುತ್ತೆ. ಇದಕ್ಕೆ ನೀವು ಪೂಜೆ ಮಾಡುವಂತಹ ಅಗತ್ಯ ಇಲ್ಲ, ಸ್ನಾನ ಮಾಡುವಂತಹ ಅಗತ್ಯ ಇಲ್ಲ. ಬೆಳಗ್ಗೆ ಎದ್ದ ತಕ್ಷಣ ಈ ಮಂತ್ರವನ್ನ ಮನಸ್ಸಿನಲ್ಲಿ ಜಪಿಸಿದರೆ ಸಾಕು, ಆ ದಿನದಲ್ಲಿ ಏನು ಕಾರ್ಯವನ್ನ ಮಾಡಬೇಕು ಅನ್ಕೊಂಡಿದ್ದೀರಾ ಅದು ನೆರವೇರುತ್ತೆ. ಎಷ್ಟೋ ಸಮಯದಿಂದ ಮನೆ ಕಟ್ತಾ ಇರ್ತೀರಿ, ಆದರೆ ಹಣಕಾಸಿನ ಸಮಸ್ಯೆ ಬರ್ತಾ ಇರುತ್ತೆ, ಮನೆ ಪೂರ್ಣ ಆಗಿರಲ್ಲ. 2 ವರ್ಷ ಆಗಿರುತ್ತೆ, ಮನೆ ಕಟ್ಟೋಕೆ ಪ್ರಾರಂಭವಾಗಿ 3 ವರ್ಷ 4 ವರ್ಷ ಆಗಿರುತ್ತೆ, ಆದರೆ ಗೃಹ ಪ್ರವೇಶ ಅನ್ನೋದು ಆಗಿರಲ್ಲ. ಹಣಕಾಸಿನ ಸಮಸ್ಯೆಯಿಂದ ಇಂತಹ ಸಂದರ್ಭದಲ್ಲಿ ಬೆಳಗ್ಗೆ ಎದ್ದ ತಕ್ಷಣ ನೀವು ಈ ಮಂತ್ರವನ್ನ ಜಪಿಸಿ ಸಾಕು. ಲಕ್ಷ್ಮೀ ನರಸಿಂಹ ದೇವರ ಈ ಪವರ್ಫುಲ್ ಆದ ಮಂತ್ರವನ್ನ ಜಪಿಸಿದರೆ ಸಾಕು, ಮನಸ್ಸಿನಲ್ಲಿಯೇ ಅಪೂರ್ಣವಾದ ಕೆಲಸ ಪೂರ್ಣ ಆಗುತ್ತೆ. ಎಷ್ಟೋ ಸಮಯದಿಂದ ಹಣಕಾಸಿನ ಸಮಸ್ಯೆಯಿಂದ ಅಥವಾ ಬೇರೆ ಬೇರೆ ತಾಪತ್ರೆಗಳಿಂದ ನಿಂತು ಹೋದ ಕಾರ್ಯ ಮತ್ತೆ ಪೂರ್ಣ ಆಗುತ್ತೆ. ಸಂಪೂರ್ಣವಾಗಿ ನೀವು ಅಂದುಕೊಂಡಂತಹ ಯಶಸ್ಸು ನಿಮಗೆ ಸಿಗುತ್ತೆ. ಗೃಹ ಪ್ರವೇಶ ವಿಷಯದಲ್ಲಿ ಅಲ್ಲ, ಎಲ್ಲ ವಿಷಯದಲ್ಲಿ ಕೂಡ ಆಗುತ್ತೆ. ಹೌದು, ಮದುವೆ ಸಂಬಂಧ ವಿಷಯದಲ್ಲಿ ಸಂಬಂಧ ಹುಡುಕುತ್ತಿದ್ದೀರಿ, ಪರಿಚಯ ಆಗುತ್ತೆ, ಮಾತುಕತೆ ಆಗುತ್ತೆ, ಆದರೆ ಕೊನೆಯ ಕ್ಷಣದಲ್ಲಿ ಏನಾದರೂ ಒಂದು ಸಮಸ್ಯೆಯಿಂದ ಆ ಮದುವೆ ನಿಂತು ಹೋಗುತ್ತೆ. ಇಂತಹ ಸಂದರ್ಭದಲ್ಲಿ ಇದನ್ನು ನೀವು ಈ ಮಂತ್ರವನ್ನ ಜಪಿಸದೆ ಹೋದಾದರೆ ಯಾವ ಕಾರಣದಿಂದ ನೀವು ಅಂದುಕೊಂಡ ಕೆಲಸ ಕಾರ್ಯದಲ್ಲಿ ವಿಘ್ನ ಬರ್ತಿತ್ತು, ಆ ವಿಘ್ನ ದೂರ ಆಗಿ ನೀವು ಅಂದುಕೊಂಡ ಕೆಲಸ ಪೂರ್ಣ ಆಗುತ್ತೆ. ಮದುವೆ ವಿಷಯದಲ್ಲಿ, ಮನೆ ವಿಷಯದಲ್ಲಿ, ಅಥವಾ ನೀವು ಜಾಬ್ ಹುಡುಕುತ್ತಿದ್ದೀರಿ, ನೌಕರಿ ಸಿಗಬೇಕು ಅಂತ ನೀವು ಹುಡುಕ್ತಾ ಇದ್ದೀರಿ, ತುಂಬಾ ರಿಸರ್ಚ್ ಮಾಡ್ತಾ ಇದ್ದೀರಿ, ಇಂಟರ್ವ್ಯೂ ಕೊಡ್ತಾ ಇದ್ದೀರಿ, ಎಲ್ಲವೂ ಓಕೆ ಅನ್ನುವಾಗ ಕೊನೆಯ ಕ್ಷಣದಲ್ಲಿ ನಿಮ್ಮದು ಇಂಟರ್ವ್ಯೂ ಫೇಲ್ ಆಗುತ್ತೆ, ನಿಮಗೆ ಜಾಬ್ ಅಲ್ಲಿ ರಿಜೆಕ್ಟ್ ಆಗುತ್ತೆ. ಅಥವಾ ಬಿಸ್ನೆಸ್ ಮಾಡಬೇಕು ಅನ್ಕೊಂಡಿದ್ರೆ ಬಿಸ್ನೆಸ್ ಮಾಡೋಕೆ ಟ್ರೈ ಮಾಡ್ತಾ ಇದ್ದೀರಿ, ಆದರೆ ಕೊನೆಯ ಕ್ಷಣದಲ್ಲಿ ಯಾವುದೇ ಒಂದು ಡಾಕ್ಯುಮೆಂಟ್ ಇಂದ ನಿಮಗೆ ಲೈಸೆನ್ಸ್ ಸಿಗಲ್ಲ, ಅಥವಾ ಬೇರೆ ಏನೋ ಒಂದು ತೊಂದರೆಯಿಂದ ನೀವು ಬಿಸ್ನೆಸ್ ಅನ್ನ ಮಾಡೋಕೆ ಆಗಲ್ಲ. ಅಂದ್ರೆ ಅಂದುಕೊಂಡ ಕಾರ್ಯ ಕೊನೆಯ ಕ್ಷಣದಲ್ಲಿ ಬಂದು ನಂತರ ಯಾವುದೇ ಒಂದು ಕಾರಣ ಅದು ಪೂರ್ಣ ಆಗಲ್ಲ. ಇಂತಹ ಸಂದರ್ಭದಲ್ಲಿ ವಿಘ್ನಗಳು ನಿಮ್ಮ ಜೀವನದಲ್ಲಿ ಪದೇ ಪದೇ ಬರ್ತಾ ಇದ್ರೆ ಈ ಮಂತ್ರವನ್ನ ನೀವು ಜಪಿಸಬೇಕು. ಬೆಳಗ್ಗೆ ಎದ್ದ ತಕ್ಷಣ ಯಾವುದೇ ಪೂಜೆ ಮಾಡುವಂತಹ ಅಗತ್ಯ ಇಲ್ಲ, ಸ್ನಾನ ಮಾಡುವಂತಹ ಅಗತ್ಯ ಇಲ್ಲ. ಬೆಳಗ್ಗೆ ಎದ್ದ ತಕ್ಷಣ ನೀವು ಮನಸ್ಸಿನಲ್ಲಿ ಇದನ್ನ ಜಪಿಸಬೇಕು. ಎಲ್ಲಿ ನೀವು ಎದ್ದ ತಕ್ಷಣ ಚಾಪೆಯಲ್ಲಿ ಮಲಗಿದ್ರೆ ಚಾಪೆಯಲ್ಲಿ, ಹಾಸಿಗೆ ಮೇಲೆ ಮಲಗಿದ್ರೆ ಹಾಸಿಗೆ ಮೇಲೆ ಎದ್ದ ತಕ್ಷಣ ಇಮಿಡಿಯೇಟ್ಲಿ ಆಗಿ ನೀವು ಇದನ್ನ ಮಾಡಬೇಕು. ಈ ಮಂತ್ರವನ್ನ ಮನಸ್ಸಿನಲ್ಲಿ ಜಪಿಸಬೇಕು. ಇದನ್ನ ನೀವು ಮಾಡಿದ ದಿನದಿಂದಲೇ ನಿಮಗೆ ಫಲಿತಾಂಶ ಕಾಣಲಿಕ್ಕೆ ಶುರು ಆಗುತ್ತದೆ. ಎಷ್ಟು ನೀವು ಶ್ರದ್ಧಾ ಭಕ್ತಿಯಿಂದ ಈ ಮಂತ್ರವನ್ನ ಜಪಿಸುತ್ತೀರಿ, ಅದೇ ದಿವಸದಿಂದ ನಿಮಗೆ ಫಲಿತಾಂಶ ರಿಸಲ್ಟ್ ನಿಮಗೆ ಕಾಣಲಿಕ್ಕೆ ಸಿಗುತ್ತೆ. ಹೌದು, ಇದಕ್ಕೆ ಜಾಸ್ತಿ ಸಮಯ ತಗೊಳ್ಳುವುದಿಲ್ಲ. ಕೇವಲ 2 ನಿಮಿಷ ಸಾಕು. ಪ್ರತಿದಿನ ಬೆಳಗ್ಗೆ ಎದ್ದ ತಕ್ಷಣ 2 ನಿಮಿಷ ಈ ರೀತಿಯಾಗಿ ನೀವು ಮನಸ್ಸಿನಲ್ಲಿ ಈ ಮಂತ್ರವನ್ನು ಜಪಿಸಿದರೆ ಸಾಕು, ಅಂದುಕೊಂಡಂತಹ ಕಾರ್ಯ ನೆರವೇರುತ್ತೆ. ಅಪೂರ್ಣವಾಗಿರುವ ಕಾರ್ಯ ಪೂರ್ಣ ಆಗುತ್ತೆ. ನಿಮ್ಮ ಮನಸ್ಸಿನಲ್ಲಿ ಯಾವುದೇ ಸಂಕಲ್ಪ ಇದ್ದರೂ ಕೂಡ ಅದು ನೆರವೇರುತ್ತೆ. ಹಾಗಾದರೆ ಈ ಮಂತ್ರ ಯಾವುದು? ಸಂಪೂರ್ಣವಾದ ಮಾಹಿತಿಯನ್ನು ತಿಳಿಸಿಕೊಡ್ತೀನಿ. ಪವರ್ಫುಲ್ ಮಂತ್ರ ನಿಮ್ಮ ಜೀವನದಲ್ಲಿ ನಿಮಗೆ ಏಳಿಗೆ ಆಗ್ತಾ ಇಲ್ಲ, ಅಥವಾ ಮನೆ ಕಟ್ಟೋಕೆ ಪ್ರಾರಂಭ ಮಾಡಿದ್ರಿ ಪೂರ್ಣ ಮಾಡೋಕೆ ಆಗ್ತಿಲ್ಲ, ಹಣಕಾಸಿನ ಸಮಸ್ಯೆ ಬರ್ತಾ ಇದೆ, ನೌಕರಿ ಹುಡುಕ್ತಾ ಇದ್ದೀರಿ, ಕೊನೆ ಮೂಮೆಂಟ್ ಅಲ್ಲಿ ರಿಜೆಕ್ಟ್ ಆಗ್ತಾ ಇದೆ, ಅಥವಾ ಮದುವೆ ಆಗೋಕೆ ಸಂಬಂಧ ಹುಡುಕುತ್ತಿದ್ದೀರಿ, ಅದು ಕೂಡ ಕೊನೆಯ ಕ್ಷಣದಲ್ಲಿ ಯಾವುದೇ ಒಂದು ಕಾರಣದಿಂದ ರಿಜೆಕ್ಟ್ ಆಗ್ತಾ ಇದೆ, ಅಥವಾ ಬೇರೆ ಯಾವುದೇ ಒಂದು ಆರೋಗ್ಯ ಸಮಸ್ಯೆಯನ್ನು ಎದುರಿಸುತ್ತಿದ್ದೀರಿ. ಯಾವುದೇ ಸಮಸ್ಯೆ ಎದುರಿಸುತ್ತಿದ್ದರೂ ಕೂಡ ಈ ಪವರ್ಫುಲ್ ಮಂತ್ರವನ್ನ ಬೆಳಗ್ಗೆ ಎದ್ದ ತಕ್ಷಣ ನೀವು ಜಪಿಸಿದರೆ ಸಾಕು, ನಿಮ್ಮ ಮನೋಕಾಮನೆ ಎಲ್ಲವೂ ಕೂಡ ಪೂರ್ಣ ಆಗುತ್ತೆ. ಹೌದು, ಲಕ್ಷ್ಮೀ ನರಸಿಂಹ ದೇವರ ಅನುಗ್ರಹದಿಂದ ನಿಮ್ಮ ಕಾರ್ಯ ಪೂರ್ಣ ಆಗುತ್ತೆ. ಹಾಗಾದರೆ ಮಂತ್ರ ಯಾವುದು ತಿಳಿಸಿಕೊಡ್ತೀನಿ ವೀಕ್ಷಕರೇ. ಮೊದಲನೇದಾಗಿ ನೀವು ಆ ಲಕ್ಷ್ಮೀ ನರಸಿಂಹ ದೇವರ ಆಶೀರ್ವಾದವನ್ನ ಕೇಳಬೇಕು. ಕಮೆಂಟ್ ಬಾಕ್ಸ್ ನಲ್ಲಿ ಲಕ್ಷ್ಮೀ ನರಸಿಂಹ ದೇವರಿಗೆ ತಂದೆ ಲಕ್ಷ್ಮೀ ನರಸಿಂಹ ಅನುಗ್ರಹ ಮಾಡು ತಂದೆ, ಅಪೂರ್ಣವಾಗಿರುವ ಕೆಲಸ ಪೂರ್ಣ ಮಾಡು ಅಂತ ಕಮೆಂಟ್ ಮಾಡಿ. ವಿಡಿಯೋವನ್ನ ಲೈಕ್ ಮಾಡುವುದರ ಜೊತೆಗೆ ನಿಮ್ಮ ಕುಟುಂಬದವರಿಗೆ, ಸ್ನೇಹಿತರಿಗೆ ಶೇರ್ ಮಾಡಿ, ಅವರಿಗೂ ಕೂಡ ಇದರಿಂದ ಅನುಕೂಲ ಆಗುತ್ತೆ. ಬೆಳಗ್ಗೆ ಎದ್ದ ತಕ್ಷಣ ಇದನ್ನ ಜಪಿಸಬೇಕು. ತುಂಬಾ ಮಂದಿ ಕೇಳ್ತಾ ಇದ್ರೆ ಕಮೆಂಟ್ ಬಾಕ್ಸ್ ನಲ್ಲಿ ಕೆಲವೊಂದು ಮಂತ್ರವನ್ನ ಉಚ್ಚಾರಣೆ ಮಾಡೋಕೆ ಆಗಲ್ಲ, ಅಥವಾ ನಾವು ನಾನ್ ವೆಜ್ ತಿಂತೀವಿ, ಶುದ್ಧಾಚಾರ ಇಲ್ಲ, ಈ ಮಂತ್ರವನ್ನ ಜಪಿಸಬಹುದಾ? ಈ ಮಂತ್ರವನ್ನ ನೀವು ಜಪಿಸಬಹುದು, ಆದರೆ ನಾನು ಯಾವ ರೀತಿ ತಿಳಿಸಿಕೊಡ್ತೀನಿ ಅದೇ ರೀತಿ ಜಪಿಸಬೇಕು. ಇದಕ್ಕೆ ನೀವು ಸ್ನಾನ ಮಾಡುವಂತಹ ಅಗತ್ಯ ಇಲ್ಲ. ಬೆಳಗ್ಗೆ ನೀವು ಎಲ್ಲಿ ಹೇಳ್ತೀರಿ, ಚಾಪೆಯಲ್ಲಿ ಮಲಗಿದ್ರೆ ಚಾಪೆಯಲ್ಲಿ, ಹಾಸಿಗೆ ಮೇಲೆ ಮಲಗಿದ್ರೆ ಹಾಸಿಗೆಯಲ್ಲಿ, ಎದ್ದ ತಕ್ಷಣ ಅಲ್ಲೇ ನೀವು ಕುಳಿತುಕೊಂಡು ಇದನ್ನ ಜಪಿಸಬೇಕು. ಯಾವ ರೀತಿ ಜಪಿಸಬೇಕು ಅಂತ ತಿಳಿಸಿಕೊಡ್ತೀನಿ, ಅದೇ ರೀತಿಯಾಗಿ ಜಪಿಸಬೇಕು. ತಪ್ಪಾಗಿದ್ರೆ ಇದರಲ್ಲಿ ನಿಮಗೆ ಫಲಿತಾಂಶ ಸಿಗಲ್ಲ. ಒಂದು ವರ್ಷದಲ್ಲಿ ಸಾಲ ತೀರಿಸಬೇಕು ಅಂತ ನೀವು ಸಾಲ ಮಾಡಿ, ಆದರೆ ತೀರಿಸೋಕೆ ಆಗಲ್ಲ. ಒಂದು ಸಾಲವನ್ನ ತೀರಿಸೋಕೆ ಇನ್ನೊಂದು ಕಡೆಯಿಂದ ಸಾಲ ಮಾಡ್ತಾ ಇರ್ತೀರಿ. ಈ ರೀತಿಯಾಗಿ ಸಾಲ ಜಾಸ್ತಿ ಆಗ್ತಾ ಹೋಗುತ್ತೆ. ಅಥವಾ ಗೃಹ ಪ್ರವೇಶ ಮಾಡಬೇಕು ಅಂತ ನೀವು 2-3 ವರ್ಷದಿಂದ ಮನೆ ಕಟ್ಟೋಕೆ ಪ್ರಾರಂಭ ಮಾಡ್ತೀರಿ, ಆದರೆ ಹಣಕಾಸಿನ ಸಮಸ್ಯೆಯಿಂದ ಬೇರೆ ಯಾವುದೋ ಸಮಸ್ಯೆಯಿಂದ ನಿಮಗೆ ಕಾರ್ಯ ಪೂರ್ಣ ಆಗಲ್ಲ. ಅಥವಾ ಮದುವೆ ವಿಷಯದಲ್ಲಿ, ಅಥವಾ ಜಾಬ್ ಹುಡುಕುತ್ತಿದ್ದೀರಿ, ಅಥವಾ ಆರೋಗ್ಯ ಸಮಸ್ಯೆ ಪದೇ ಪದೇ ಕಾಡ್ತಾ ಇದೆ. ಸೊ ಇಂತಹ ಸಂದರ್ಭದಲ್ಲಿ ನೀವು ಈ ಮಂತ್ರವನ್ನ ಜಪಿಸಬೇಕು. ಹೌದು, ಯಾವ ದಿನದಿಂದ ಇದನ್ನ ನೀವು ಮಂತ್ರವನ್ನ ಜಪಿಸೋಕೆ ಪ್ರಾರಂಭ ಮಾಡ್ತೀರಿ ಅದೇ ದಿನದಿಂದ ನಿಮಗೆ ರಿಸಲ್ಟ್ ಬರುತ್ತೆ ನಿಮ್ಮ ಲೈಫ್ ಅಲ್ಲಿ. ತದನಂತರ ನೀವು ಪ್ರತಿದಿನ ನೀವೇ ಜಪಿಸುತ್ತೀರಿ, ಯಾಕೆಂದರೆ ಅಷ್ಟು ಒಳ್ಳೆ ರಿಸಲ್ಟ್ ಅನ್ನ ನೀವು ಪ್ರತಿದಿನ ನೋಡ್ತಾ ಹೋಗ್ತೀರಿ. ಅಂದುಕೊಂಡ ಕಾರ್ಯ ನಿಮಗೆ ನೆರವೇರುತ್ತೆ. ತುಂಬಾ ಕಷ್ಟಪಡ್ತೀರಿ. ಹೌದು, ಬೆಳಗ್ಗೆಯಿಂದ ರಾತ್ರಿ ತನಕ ದುಡಿತೀರಿ, ಸಂಜೆ ತನಕ ದುಡಿತೀರಿ, ಪೇಮೆಂಟ್ ಬರುತ್ತೆ, ಕೈಯಲ್ಲಿ ಉಳಿಯಲ್ಲ, ಮನೆಯಲ್ಲಿ ನೆಮ್ಮದಿ ಇಲ್ಲ, ಅತ್ತೆ ಸೊಸೆ ಜಗಳ, ಸಾಲ ಬಾಧೆ.
ಅಥವಾ ವಿದ್ಯಾಭ್ಯಾಸ ಮಕ್ಕಳು ಸರಿಯಾಗಿ ಮಾಡ್ತಾ ಇಲ್ಲ, ಅಥವಾ ಮಗನಿಗೆ ಸರ್ಕಾರಿ ಉದ್ಯೋಗ ಅಥವಾ ನೌಕರಿ ಸಿಗ್ತಾ ಇಲ್ಲ, ಮಗಳಿಗೆ ಮದುವೆ ಆಗ್ತಿಲ್ಲ, ಈ ರೀತಿಯಾಗಿ ಯಾವುದೇ ಸಮಸ್ಯೆ ಇದ್ದರೂ ಕೂಡ ಈ ಮಂತ್ರದಿಂದ ನೀವು ರಿಸಲ್ಟ್ ಸಿಗುತ್ತೆ. ಈ ಮಂತ್ರ ಲಕ್ಷ್ಮೀ ನರಸಿಂಹ ದೇವರಿಗೆ ಸಂಬಂಧಿಸಿದ್ದು. ಲಕ್ಷ್ಮೀ ನರಸಿಂಹ ನಿಮಗೆ ಗೊತ್ತಿದೆ, ಭಗವಾನ್ ವಿಷ್ಣುವಿನ ಅವತಾರ ನರಸಿಂಹ ದೇವರು. ಮುಂಜಾನೆ ಶುಭ ಮುಂಜಾನೆ ಲಕ್ಷ್ಮೀ ನರಸಿಂಹ ಮಂತ್ರ ಜಪಿಸುವ ಮೂಲಕ ಆ ದಿನವನ್ನು ನೀವು ಶುಭಾರಂಭ ಮಾಡಬಹುದು. ಆ ದಿನ ಹೇಳಿ ನಿಮಗೆ ಭಗವಂತನ ಅನುಗ್ರಹದಿಂದ ನೀವು ಅಂದುಕೊಂಡ ಕಾರ್ಯದಲ್ಲಿ ಯಶಸ್ಸು ಸಿಗುತ್ತೆ. ಅಪೂರ್ಣವಾದ ಕಾರ್ಯದಲ್ಲಿ ಭಗವಂತನ ಅನುಗ್ರಹದಿಂದ ಅದು ಪೂರ್ಣ ಆಗುತ್ತೆ. ಮೊದಲನೇದಾಗಿ ಬೆಳಗ್ಗೆ ಎದ್ದ ತಕ್ಷಣ ನೀವು ಮಾಡಬೇಕು. ಎಲ್ಲಿ ಮಲಗಿರ್ತೀರಾ, ಚಾಪೆಯಲ್ಲಿ ಆದ್ರೆ ಚಾಪೆಯಲ್ಲಿ ಬೆಳಗ್ಗೆ ಎದ್ದ ತಕ್ಷಣ ಅಲ್ಲೇ ಕೂತ್ಕೊಂಡು ನಂತರ ನೀವು ಕಣ್ಣನ್ನ ಮುಚ್ಚಿ ಒಂದು ಮಂತ್ರವನ್ನ ಜಪಿಸಬೇಕು. ಇದನ್ನ ನೀವು ಬಾಯಿ ಬಿಟ್ಟು ಹೇಳಬಾರದು. ಯಾಕೆಂದ್ರೆ ಯಾವುದೇ ಮಂತ್ರವನ್ನ ನಾವು ಬಾಯಿ ಬಿಟ್ಟು ಹೇಳಬೇಕಾದರೆ ನಾವು ಶುದ್ಧಾಚಾರವನ್ನು ಇರಬೇಕಾಗುತ್ತೆ. ಹಾಗಾಗಿ ನೀವು ಮನಸ್ಸಿನಲ್ಲೇ ಕಣ್ಣು ಮುಚ್ಚಿ ಮನಸ್ಸಿನಲ್ಲಿಯೇ ಮೊದಲನೇದಾಗಿ ಲಕ್ಷ್ಮೀ ನರಸಿಂಹ ದೇವರನ್ನ ಕಲ್ಪನೆ ಮಾಡಿಕೊಳ್ಳಬೇಕು. ನೀವು ಚಿತ್ರದಲ್ಲಿ ನೋಡ್ತಾ ಇರ್ತೀರಿ, ಲಕ್ಷ್ಮೀ ನರಸಿಂಹ ದೇವರನ್ನ ಕಲ್ಪನೆ ಮಾಡಿಕೊಂಡು ಮನಸ್ಸಿನಲ್ಲಿಯೇ ಶಾಂತವಾಗಿ ಏಕಾಗ್ರತೆಯಿಂದ ಭಕ್ತಿಯಿಂದ ಅಂತ ಕಲ್ಪನೆ ಮಾಡಿಕೊಂಡು ನಂತರ ಈ ಮಂತ್ರವನ್ನ 11 ಬಾರಿ ನೀವು ಮನಸ್ಸಿನಲ್ಲಿ ಹೇಳಬೇಕು. ಬಾಯಿ ಬಿಡಬಾರದು, ಮನಸ್ಸಿನಲ್ಲಿ ಹೇಳಬೇಕು. ಆ ಮಂತ್ರ ಯಾವುದು ಅಂದ್ರೆ ಓಂ ಶ್ರೀ ಲಕ್ಷ್ಮೀ ನರಸಿಂಹಾಯ ನಮಃ, ಓಂ ಶ್ರೀ ಲಕ್ಷ್ಮೀ ನರಸಿಂಹಾಯ ನಮಃ. ಈ ಮಂತ್ರವನ್ನ 11 ಬಾರಿ ನೀವು ಪವರ್ಫುಲ್ ಮಂತ್ರ ನೀವು ಮನಸ್ಸಿನಲ್ಲಿಯೇ ಜಪಿಸಬೇಕು, ಬಾಯಿ ಬಿಟ್ಟು ಹೇಳಬಾರದು. ಯಾಕಂದ್ರೆ ಶುದ್ಧಾಚಾರ ಇದ್ದಾಗ ಮಾತ್ರ ಬಾಯಿ ಬಿಟ್ಟು ಹೇಳಬೇಕು. ಮನಸ್ಸಿನಲ್ಲಿ ಯಾವಾಗ ಬೇಕಾದ್ರೂ ಜಪಿಸಬಹುದು. ಬೆಳಗ್ಗೆ ಏನಾಗಿರುತ್ತೆ, ಏಕಾಗ್ರತೆ ಇರುತ್ತೆ, ಯಾವುದೇ ಯೋಚನೆ ಇರಲ್ಲ, ನೆಗೆಟಿವಿಟಿ ಇರಲ್ಲ. ಸಂಪೂರ್ಣವಾಗಿ ನೀವು ಭಗವಂತನಲ್ಲಿ ನಿಮ್ಮ ಮನಸ್ಸು ಏಕಾಗ್ರತೆಯಿಂದ ನಿಲ್ಲುತ್ತೆ. ಹಾಗಾಗಿ ಆ ಒಂದು ಭಕ್ತಿಯಿಂದ ಏಕಾಗ್ರತೆಯಿಂದ ಭಗವಂತನಲ್ಲಿ ಭಗವಂತನ ರೂಪವನ್ನು ಕಲ್ಪನೆ ಮಾಡಿಕೊಳ್ಳುತ್ತಾ ಈ ಮಂತ್ರವನ್ನ, ಪವರ್ಫುಲ್ ಮಂತ್ರವನ್ನ 11 ಬಾರಿ ನೀವು ಜಪಿಸಿದ ನಂತರ ನಿಮ್ಮ ಎರಡು ಕೈಯನ್ನ ಮುಂದೆ ಇಟ್ಟು, ಅಂದ್ರೆ ಎರಡು ಕೈಯ ಅಂಗೈಯನ್ನ ನೀವು ನೋಡಬೇಕು. ಅಂಗೈಯಲ್ಲಿ ಆ ಲಕ್ಷ್ಮೀ ನರಸಿಂಹ ದೇವರ ಪ್ರತಿರೂಪವನ್ನ ನೀವು ಕಲ್ಪಿಸಿಕೊಂಡು ನೀವು ನಿಮ್ಮ ಸಂಕಲ್ಪವನ್ನ ಹೇಳಬೇಕು. ಭಗವಂತನಿಗೆ ಯಾವ ಕಾರ್ಯ ನಿಮ್ಮ ಲೈಫ್ ಅಲ್ಲಿ ಆಗಬೇಕು, ಮನೆ ಆಗ್ಬೇಕಾ, ನೌಕರಿ ಸಿಗಬೇಕಾ, ಮದುವೆ ಆಗಬೇಕಾ, ಸಾಲಬಾಧೆ ನಿವಾರಣೆ ಆಗಬೇಕಾ, ಹಣಕಾಸಿನ ಅರಿವು ಬರಬೇಕಾ, ಅಥವಾ ಬಿಸ್ನೆಸ್ ಅಲ್ಲಿ ಒಳ್ಳೆ ವ್ಯಾಪಾರ ಆಗಿ ಬಿಸ್ನೆಸ್ ಗ್ರೋತ್ ಆಗಬೇಕಾ, ಏನು ಸಮಸ್ಯೆ ಇದೆ ನಿಮ್ಮದು ಅದನ್ನ ನೀವು ಹೇಳ್ಕೋಬೇಕಾಗುತ್ತೆ. ಅಂಗೈಯನ್ನ ನೋಡ್ಕೊಂಡು ಇದನ್ನ ನೀವು 11 ಬಾರಿ ಮಂತ್ರವನ್ನ ಮನಸ್ಸಿನಲ್ಲಿ ಜಪಿಸಿದ ನಂತರ ಇದನ್ನ ಮಾಡಬೇಕು. ಇದನ್ನ ಮಾಡಿ ನೋಡಿ, ಅದೇ ದಿನದಿಂದ ಮೊದಲ ದಿನದಿಂದ ರಿಸಲ್ಟ್ ನೋಡ್ತಾ ಬರ್ತೀರಿ.
ಬಂದಿಲ್ಲ ಅಂದ್ರೆ, ಏಕಾಗ್ರತೆ ಸಿಕ್ಕಿಲ್ಲ ಅಂದ್ರೆ ಚಿಂತೆ ಮಾಡುವಂತಹ ಅಗತ್ಯ ಇಲ್ಲ. ಪ್ರತಿದಿನ ಮಾಡ್ತಾ ಬನ್ನಿ. ಕೇವಲ 2 ನಿಮಿಷ ಟೈಮ್ ತಗೊಳ್ಳುವಂತದ್ದು. ಹಾಗಾಗಿ ಪ್ರತಿದಿನ ಮಾಡ್ತಾ ಬನ್ನಿ. ಆ ದಿನದಿಂದ ನಿಮ್ಮ ಜೀವನದಲ್ಲಿ ಎಷ್ಟೊಂದು ಉಲ್ಲಾಸ ಬರುತ್ತೆ, ಸಂತೋಷ ಬರುತ್ತೆ, ಖುಷಿ ಬರುತ್ತೆ, ನೆಮ್ಮದಿ ಬರುತ್ತೆ. ಜೊತೆಗೆ ನೀವು ಯಾವ ಸಂಕಲ್ಪವನ್ನ ಇಟ್ಟಿದ್ದೀರಿ ಆ ಕಾರ್ಯ ನೆರವೇರುತ್ತಾ ಬರುವುದನ್ನ ನೀವು ಕಣ್ಣಾರೆ ನೋಡ್ತೀರಿ. ಆ ಲಕ್ಷ್ಮೀ ನರಸಿಂಹ ದೇವರು ಅಂದ್ರೆ ಸಾಕ್ಷಾತ್ ಭಗವಾನ್ ವಿಷ್ಣುವಿನ ಅನುಗ್ರಹದಿಂದ ನಿಮ್ಮ ಜೀವನದಲ್ಲಿ ಯಾವ ರೀತಿ ಪಾವ ಆಗುತ್ತೆ ನೀವು ಕಣ್ಣಾರೆ ನೋಡ್ತೀರಿ. ಈ ಮಾಹಿತಿ ನಿಮಗೆ ಸ್ವಲ್ಪ ಇಷ್ಟ ಆದ್ರೂ ಕೂಡ ನಿಮ್ಮ ಕುಟುಂಬದವರಿಗೆ, ಸ್ನೇಹಿತರಿಗೆ ಶೇರ್ ಮಾಡಿ. ಯಾಕಂದ್ರೆ ತುಂಬಾ ಮಂದಿ ಇದೇ ರೀತಿಯಂತಹ ನಾನಾ ಸಮಸ್ಯೆಗಳನ್ನ ಎದುರಿಸುತ್ತಾರೆ. ಸೊ ಅವರಿಗೆ ಶೇರ್ ಮಾಡಿದ್ರೆ ಅವರಿಗೂ ಕೂಡ ಅನುಕೂಲ ಆಗುತ್ತೆ. ಈ ವಿಡಿಯೋನ ಲೈಕ್ ಮಾಡಿ. ಇದೇ ರೀತಿಯಾದಂತಹ ಪವರ್ಫುಲ್ ಮಂತ್ರದ ವಿಡಿಯೋವನ್ನ ಮುಂದಿನ ದಿನಗಳಲ್ಲಿ ನಿರಂತರವಾಗಿ ಪ್ರತಿದಿನ ಒಂದೊಂದು ವಿಡಿಯೋ ಹಾಕ್ತೀವಿ. ಅದನ್ನ ನೀವು ಮಿಸ್ ಮಾಡ್ಕೊಳ್ಬಾರ್ದು. ಅಂದ್ರೆ ಕೂಡಲೇ ಫ್ರೀಯಾಗಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.